Hi friends, good morning, welcome back to my new blog. Friends, ನಾನಿವತ್ತು ಅಮ್ಮನ ಮನೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ನೈಟ್ ಬರ್ಡೇ ಪಾರ್ಟಿ ಮಾಡಿದ್ವಲ್ಲ, ಸೊ ಅವತ್ತಿನ ದಿನ ನಾವು ಅಲ್ಲೇ ಸ್ಟೇ ಮಾಡಿದ್ವಿ. ಹಾಗಾಗಿ ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಹೇಳ್ಬೇಕಾದ್ರೆ ತುಂಬ ಲೇಟ್ ಮಾಡಿ ಎದ್ಬಿಟ್ಟಿದ್ದೆ. ನೈಟ್ ಮಲಗಬೇಕಾದ್ರೆ ತುಂಬ ಲೇಟ್ ಆಯಿತು. ಹಾಗಾಗಿ ಬೆಳಿಗ್ಗೆ ಏಳಬೇಕಾದ್ರೂ ಕೂಡ ತುಂಬ ಲೇಟ್ ಆಯಿತು. ಅದಲ್ಲದೆ ಇವತ್ತು ಮನೆ ಶಿಫ್ಟಿಂಗ್ ಕೆಲಸ ಕೂಡ ಇದೆ. ಎಲ್ಲ ಬ್ಯಾಗ್ಗಳು ಪ್ಯಾಕ್ ಮಾಡಿಟ್ಟಿದ್ವಲ್ಲ, ಸೊ ಅದು ಕೂಡ ಇವತ್ತು ಶಿಫ್ಟ್ ಮಾಡಬೇಕು. ಹಾಗಾಗಿ ಬೆಳಗ್ಗೆನೇ ಬೇಗನೆ ಎದ್ದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರೋದು, ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು, ಓಕೆನಾ? ಸೊ ಅಪ್ಪು ಇನ್ನೂ ಮಲ್ಕೊಂಡಿದ್ದಾನೆ. ರಾಣಿ ಬಂದುಬಿಟ್ಟು ಹಾಸಿಗೆ ಎಲ್ಲ ಹೇಗೆ ಮಾಡಿದ್ದಾಳೆ ನೋಡಿ. ಅಪ್ಪು ಮಲ್ಕೊಂಡಿದ್ರೆ ರಾಣಿ ಬಂದುಬಿಟ್ಟು ಬಾಜು ಮಲ್ಕೊಳ್ಳೋದು, ಸೊ ಈ ಥರ ಹಾಸಿಗೆ ಎಲ್ಲ ಒದ್ದೆ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾಳೆ. ಹಾಗಾಗಿ ಅವನು ಫುಲ್ ಹಚ್ಕೊಂಡು ಮಲ್ಕೊಂಡಿರ್ತಾನೆ. ಸೊ ಅಮ್ಮನ ಮನೆಯಲ್ಲಿ ಟೀ ಕಾಫಿ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದುಬಿಟ್ಟು ನಾನು ಫ್ರೆಶ್ ಅಪ್ ಆಗಿ, ಸೊ ಇನ್ನೇನೆಲ್ಲ ಬ್ಯಾಗೆಲ್ಲ ರೆಡಿ ಮಾಡಿದ್ನಲ್ವ, ಅದನ್ನೆಲ್ಲ ನೀಟಾಗಿ ಒಂದೇ ಕಡೆ ಜೋಡಿಸಿ ಇಟ್ಟಿದ್ದೀನಿ. ಸೊ ಇನ್ನೇನು ಬರ್ತೀನಂತ ಕೂಡ ಹೇಳಿದ್ದಾರೆ. ಅಂದರೆ ಅವ್ರು ಬರೋಷ್ಟೊತ್ತಿಗೆ ನಾವೆಲ್ಲ ಬ್ಯಾಗೆಲ್ಲ ರೆಡಿ ಮಾಡಿ ಒಂದು ಕಡೆ ಇಟ್ಟಿದ್ರೆ ನೀಟಾಗಿ ತೊಗೊಂಡು ಹೋಗ್ತಾರೆ. ಇಲ್ಲದೆ ಹೋದರೆ ಒಂದು ಬ್ಯಾಗ್ ತೊಗೊಂಡು ಹೋಗೋದು, ಸೊ ಒಂದು ಬ್ಯಾಗ್ ಬಿಟ್ಟು ಹೋಗೋದು, ಈ ಥರ ಆಗಿಬಿಡುತ್ತೆ. ಹಾಗಾಗಿ ಎಲ್ಲವನ್ನು ಒಂದೇ ಕಡೆ ನೀಟಾಗಿ ಜೋಡಿಸಿ ಇಟ್ಟಿದ್ದೀನಿ. ಇನ್ನು ಬೆಳಿಗ್ಗೆ ಟಿಫನ್ ಕೂಡ ಮುಗಿಸ್ಕೊಂಡ್ವಿ ಎಲ್ಲರೂ ಸೇರಿ. ಇನ್ನು ಮಧ್ಯಾಹ್ನದ ಅಡುಗೆ ಕೂಡ ಮಾಡ್ಕೊಂಡು ಹೋಗ್ತೀನಿ. ಹೊರಗಡೆ ಎಲ್ಲಿ ಕೂಡ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ ಯಾರೂ. ಸೊ ಹಾಗಾಗಿ ಮನೆಯಲ್ಲೇ ನಾನು ಊಟನೂ ಕೂಡ ರೆಡಿ ಮಾಡಿಕೊಂಡು ಹೋಗ್ಬಿಡ್ತೀವಿ. ಇನ್ನು ಸ್ವಲ್ಪ ಸ್ವಲ್ಪ ಏನಾದರೂ ಬೇಕಾದರೆ ಹೊರಗಡೆಯಿಂದ ತರಿಸ್ಕೊಳ್ಳೋಕೆ ಈಸಿ ಆಗುತ್ತೆ. ಇನ್ನು ಗಿಡಗಳಿಗೆಲ್ಲವಕ್ಕೂ ನೀರು ಹಾಕಿಬಿಟ್ಟಿದ್ದೀನಿ. ತುಂಬ ಮಿಸ್ ಮಾಡ್ಕೊಳ್ತೀನಿ, ಯಾಕಂದರೆ ಇಷ್ಟಪಟ್ಟು ಎಲ್ಲ ಗಿಡಗಳನ್ನು ಹಚ್ಚಿದ್ದೆ. ಸೊ ಅದನ್ನು ಕೂಡ ತುಂಬ ಮಿಸ್ ಮಾಡ್ಕೋತೀನಿ. ಹಾಗೆ ಇಂಥ ವಾತಾವರಣ ಸಿಟಿಯಲ್ಲಿ ಸಿಗೋದು ಸ್ವಲ್ಪ ಕಡಿಮೆಯೇ. ಇಲ್ಲಿ ಫ್ರೆಶ್ ವಾತಾವರಣ, ಹಾಗೆ ಫ್ರೆಶ್ ಗಾಳಿ, ಹಾಗೆ ನೀರು ಕೂಡ ಚೆನ್ನಾಗಿತ್ತು ನಮ್ಮ ಮನೆಯಲ್ಲಿ. ಸೊ ಅದನ್ನೆಲ್ಲ ಸ್ವಲ್ಪ ಮಿಸ್ ಮಾಡ್ಕೋತೀನಿ. ಹಾಗೆ ಇನ್ನೊಂದು ಏನಂದರೆ, ಆ ಗುಬ್ಬಿಗಳಿಗೆ ನೀರು ಇಡ್ತಿದ್ನಲ್ವ, ಸೊ ಅದನ್ನು ಕೂಡ ನನಗೆ ಮಿಸ್ ಆಗುತ್ತೆ. ಇಲ್ಲಿ ನೋಡಿ ನೀರಿಟ್ಟಿದ್ದೀನಿ. ನಾನು ಒಂದು ಸಾರಿ ಫಿಲ್ಟರ್ ನೀರಿಟ್ಟಿದ್ದೆ ಗುಬ್ಬಿಗೆ, ಹಾಗಾಗಿ ಅದು ರೂಢಿ ಆಗಿಬಿಟ್ಟಿದೆ. ಒಂದು ಎರಡು ಮೂರು ಸಾರಿ ಇಟ್ಬಿಟ್ಟೆ ನಾನು. ಅದನ್ನು ರೂಢಿ ಮಾಡಿಕೊಂಡು ಫಿಲ್ಟರ್ ನೀರಿದ್ದರೆ ಮಾತ್ರ ಬಂದು ಕುಡಿಯುತ್ತೆ. ನಾರ್ಮಲ್ ನೀರಿತ್ತು ಅಂದರೆ ಕುಡಿಯೋದಿಲ್ಲ ನಾನು ಇರಬೇಕಾದ್ರೆ. ಸೊ ನಾನಿಲ್ಲ ಅಂದರೆ ಯಾವತ್ತು ನೀರು ಇರುತ್ತಲ್ವ ಅದನ್ನು ಕುಡಿಯುತ್ತೆ. ಹಾಗಾಗಿ ನಾನು ನೀರು ಇಟ್ಟಿದ್ದೆ ನಾರ್ಮಲ್ಲು, ಕುಡಿದೇ ಇಲ್ಲ ಅದು. ಸೊ ಅದನ್ನು ಕೂಡ ನಾನು ಮಿಸ್ ಮಾಡ್ಕೋತೀನಿ. ತುಂಬ ಫೀಲ್ ಆಗ್ತಾಯಿದೆ. ಸೊ ಇಂಥ ವಾತಾವರಣ ಎಲ್ಲ ಸ್ವಲ್ಪ ಮಿಸ್ ಮಾಡ್ಕೋತೀನಲ್ಲ ಅಂತ. ಸೊ ಏನು ಮಾಡೋಕ್ಕಾಗಲ್ಲ, ಆಲ್ಮೋಸ್ಟ್ ಹೋಗಲೇಬೇಕು.
ಸೊ ಹಾಗೆ ಅವಾಗವಾಗೆಲ್ಲ ಬರ್ತೀವಲ್ವಾ, ಸೊ ಅವಾಗ ಕೂಡ ನಾವು ಎಂಜಾಯ್ ಮಾಡ್ಬೋದು. ಸೊ ಇನ್ನೇನು ಬರ್ತೀನಂತ ಕೂಡ ಹೇಳಿದ್ದಾರೆ, ಫೋನ್ ಮಾಡಿ ಆಲ್ಮೋಸ್ಟ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಸೊ ಅಪ್ಪು ಅಮ್ಮನ ಮನೆಯಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ. ಇನ್ನು ಅವ್ರನ್ನ ಕರ್ಕೊಂಡು ಹೋದರೆ ಅಲ್ಲಿ ನನಗೆ ಯಾವ ಕೆಲಸ ಮಾಡೋದಕ್ಕೂ ಕೂಡ ಬಿಡೋದಿಲ್ಲ. ಸೊ ಮನೆ ಶಿಫ್ಟಿಂಗು ಅಂದರೆ ತುಂಬ ಕೆಲಸ ಇರುತ್ತೆ ಜಾಸ್ತಿ. ಹಾಗಾಗಿ ಅವ್ರನ್ನೂ ಕೂಡ ಮನೆಯಲ್ಲಿ ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ಗಿಡದಲ್ಲಿ ಸ್ವಲ್ಪನೇ ಸ್ವಲ್ಪ ಹೂಗಳಾಗಿದ್ವು, ಅದನ್ನು ಕೂಡ ತೊಗೊಂಡು ಹೋಗಬೇಕು ಅಂತ ಎಲ್ಲ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಸೊ ಇನ್ನೇನು ಬರ್ತೀನಂತ ಕೂಡ ಹೇಳಿದ್ದಾರೆ. ಹಾಗಾಗಿ ನಾನು ಟೀಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ನೇನು ಬಂದೇ ಬಿಟ್ಟರು, ಎಲ್ಲ ಲಗೇಜ್ ಕೂಡ ತೊಗೊಂಡು ಹೋಗ್ತಾ ಇದ್ದಾರೆ. ಚಿಕ್ಕ ಗಾಡಿ ಇತ್ತು. ನನಗೇನು ಅನ್ನಿಸ್ತು ಅಂದರೆ ಚಿಕ್ಕ ಗಾಡಿಯಲ್ಲಿ ಇಷ್ಟೆಲ್ಲ ತೊಗೊಂಡೋಗೋಕ್ಕಾಗುತ್ತಾ ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ಎಷ್ಟು ನೀಟಾಗಿ ಇಟ್ಟಿದ್ರು ಅಂದರೆ ತುಂಬ ಚೆನ್ನಾಗಿಟ್ಟಿದ್ರು. ನಾನು ಹೊರಗಡೆ ಇಟ್ಟಾಗ ಆಲ್ಮೋಸ್ಟ್ ಅರ್ಧ ಜಾಗನೇ ಹಿಡ್ಕೊಂಡ್ಬಿಟ್ಟಿತ್ತು. ಇನ್ನು ಗಾಡಿಯಲ್ಲಿ ಇಡಬೇಕಾದ್ರೆ ಎಷ್ಟು ನೀಟಾಗಿ ಇಟ್ಟಿದ್ರು ಅಂದರೆ ಇಷ್ಟು ಒಂದೇ ಕಡೆ ಹಿಡಿಯುತ್ತಾ ಅಂತ ನನಗೆ ಶಾಕ್ ಆಯಿತು. ಹಾಗಾಗಿ ಅವರು ನೀಟಾಗಿ ಇಟ್ಟಿದ್ದ ಅಭ್ಯಾಸ ಇದೆ ಅಲ್ವಾ, ಹಾಗಾಗಿ ಅವರು ನೀಟಾಗಿ ಇಟ್ಕೊಂಡು ಹೋಗ್ತಾಯಿದ್ರು. ಹಾಗೆ ಎಷ್ಟೊಂದು ಜನ ಅಂದರೆ ನಾಲ್ಕೈದು ಜನ ಇದ್ದರು ತೊಗೊಂಡು ಹೋಗೋದಕ್ಕೆ. ಸೊ ಇನ್ನೇನೆಲ್ಲ ಲಗೇಜನ್ನು ಪ್ಯಾಕ್ ಮಾಡಿಕೊಂಡು ಸ್ವಲ್ಪ ಬೇಗನೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಇವ್ರು ಬರಬೇಕಾದ್ರೆ 11:30 ಆಗಿತ್ತು. ಇನ್ನು ನಾವು ಹೋಗಬೇಕು ಅಂದರೆ 1:30ನಾದರೂ ಆಗುತ್ತೆ. ಹಾಗೆ ಸ್ವಲ್ಪ ಲೇಟ್ ಮಾಡಿದ್ವಿ ಅಂದರೆ ಸ್ವಲ್ಪ ಲೇಟನೇ ಆಗ್ಬೋದು ಹೋಗಬೇಕಾದ್ರೆ. ಇನ್ನು ಒಂದೇ ದಿನದಲ್ಲಿ ಎಲ್ಲ ಕೆಲಸಗಳಂದರೆ ಆಗೋದು ಸ್ವಲ್ಪ ಕಡಿಮೆನೇ. ಅಂದರೆ ನಾವು ಮನೆ ಶಿಫ್ಟ್ ಮಾಡೋದಕ್ಕಿಂತ ಮುಂಚೆ ಬಿಫೋರ್ ಒನ್ ಡೇ ಹೋಗಿದ್ದರು ಅವರು. ಸೊ ಫೋಟೋನ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಸ್ವಲ್ಪ ಹಾಲು ಉಗ್ಸ್ಬಿಟ್ಟು ಪೂಜೆ ಮಾಡಿದರು. ಹಾಗಾಗಿ ನಾವು ಒಮ್ಮೆಗೆ ಶಿಫ್ಟಿಂಗ್ ಕೆಲಸನೇ ಮುಗಿಸ್ಕೊಂಡು ಬಿಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಪದೇ ಪದೇ ಬರೋದು ಹೋಗೋದು ಅಂದರೆ ತುಂಬಾ ಟೈಮ್ ಆಗಿಬಿಡುತ್ತೆ ಅಂತ ಅಪ್ಪುಗೂ ಕೂಡ ಸ್ವಲ್ಪ ಕೆಲಸ ಕೊಡ್ತಾಯಿದ್ದೀನಿ, ಅವನು ಮಾಡ್ತಾಯಿಲ್ಲ ನೋಡಿ. ಇನ್ನು ಅಮ್ಮು ಅಂತೂ ಸಿಕ್ಕಾಪಟ್ಟೆ ಜೋರಿದ್ದಾಳೆ. ಅವಳದು ಯಾವುದೇ ಬಟ್ಟೆ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಯಾರೂ ಮುಟ್ಟಬಾರ್ದು, ಹಾಗೆ ಯಾರೂ ಕೂಡ ಹಿಡಿಬಾರ್ದು, ಅದನ್ನು ಅವಳೇ ಹೋಗಿ ಎತ್ತಿಡಬೇಕು ಅಂತ ಅವಳೇ ತೊಗೊಂಡು ಹೋಗ್ತಾ ಇದ್ದಾಳೆ ನೋಡಿ. ಇನ್ನು ಇಷ್ಟೊಂದು ಕೆಲಸಗಳ ಮಧ್ಯೆ ಇನ್ನು ಅವಳು ಡ್ರೆಸ್ ಆಗಿರ್ಬೋದು, ಬ್ಯಾಗ್ಸ್ ಆಗಿರ್ಬೋದು, ಸೊ ಬುಕ್ಸ್ ಆಗಿರ್ಬೋದು, ಹಾಗೆ ಕಿಟ್ಸ್ಗಳಾಗಿರ್ಬೋದು, ಸೊ ಎಲ್ಲವನ್ನು ಅವಳೇ ತೊಗೊಂಡು ಹೋಗಿ ಕೊಡ್ತಾ ಇದ್ದಾಳೆ. ನಾನಾದರೆ ನೀಟಾಗಿ ತೊಗೊಂಡು ಹೋಗಿ ಕೊಡ್ತೀನಿ, ನೀವೆಲ್ಲ ಬಿಸಾಕ್ತೀರಾ ಹಾಗೆ ಹೀಗೆ ಅಂತ ಇದ್ಲು. ಆಯ್ತಮ್ಮ ನಿಂದು ನೀನೇ ತೊಗೊಂಡು ಹೋಗು ಅಂತ ಕಳಿಸ್ತಾ ಇದ್ದೀನಿ ನೋಡಿ. ಸೊ ನೋಡಿ ಹ್ಯಾಗೆ ತೊಗೊಂಡು ಹೋಗ್ತಾ ಇದ್ದಾಳೆ ಅಂತ. ಆಲ್ಮೋಸ್ಟ್ ಅವಳು ಕೆಲಸ ಅವಳೇ ಮಾಡ್ಕೋತಾಳೆ, ನಾವು ಮಾಡು ಅಂತ ಕೂಡ ಫೋರ್ಸ್ ಮಾಡೋದಿಲ್ಲ, ಅದೇ ಇಷ್ಟ. ಬಟ್ ಅಪ್ಪು ಮಾಡ್ಕೊಳ್ಳೋದಿಲ್ಲ, ಅವನದು ಕೆಲಸನೂ ಅವಳೇ ಮಾಡಬೇಕು. ಬೈತಿರ್ತಾಳೆ, ಹಾಗೆ ಬೈಕೊಂಡು ಬೈಕೊಂಡು ಮಾಡ್ತಾ ಇರ್ತಾಳೆ, ಅಂದರೂ ಕೂಡ ಅವನು ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಸೊ ಮಕ್ಕಳು ತಮ್ಮ ಕೆಲಸ ತಾವೇ ಮಾಡ್ಕೋತೀನಿ ಅಂತ ಅಂದಾಗ ನಾವು ಬಿಡಬೇಕು. ಅಂದಾಗ ಅವರು ನೀಟಾಗಿ ಮಾಡ್ಕೋತಾ ಅವರು ಕೂಡ ಕಲಿತಾ ಇರ್ತಾರೆ. ಇನ್ನೂ ಅವ್ರಿಗೆ ಗೊತ್ತಿಲ್ಲ ನಾನು ಬಿಟ್ಟು ಹೋಗ್ತೀನಿ ಅಂತ. ಏನು ಇಲ್ಲ, ಸ್ವಲ್ಪ ಕಿಲ್ಲೇ ಹೋಗಿ ಬರ್ತೀನಿ ಅಂತ ಹೇಳಿಬಿಟ್ಟು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲದೆ ಹೋದರೆ ಅವರು ಕೂಡ ಹಠ ಮಾಡ್ತಾರೆ. ಕರ್ಕೊಂಡು ಹೋಗೋದಕ್ಕೆ ಏನೂ ಬೇಜಾರಿಲ್ಲ, ಬಟ್ ಅಲ್ಲಿ ಏನೂ ಕೆಲಸ ಮಾಡೋದಕ್ಕೆ ನಮಗೆ ಬಿಡೋದಿಲ್ಲ. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸಬೇಕು. ಇನ್ನೂ ಬೇರೆ ಲೇಟ್ ಆಯಿತು, ನಾವು ಹೋಗಬೇಕಾದ್ರೂ ಕೂಡ ತುಂಬ ಲೇಟ್ ಆಗಿಬಿಡುತ್ತೆ. ಬಿಸಿಲು ನೋಡಿ ಸಿಕ್ಕಾಪಟ್ಟೆ ಇದೆ, ಎಷ್ಟೊಂದು ಬಿಸಿಲಿದೆ ಅಂದರೆ ಯಾಕಾದರೂ ಈ ಟೈಮ್ನಲ್ಲಿ ಶಿಫ್ಟ್ ಮಾಡ್ತಾ ಇದ್ದೀವಾ ಅಂತ ಅನಿಸ್ಬಿಡುತ್ತೆ. ಇನ್ನು ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಹೋದ್ಮೇಲೆ ಕೂತ್ಕೊಂಡು ಸ್ವಲ್ಪ ಸುಧಾರಿಸ್ಕೊಂಡು ಕೆಲಸನ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ನನ್ನ ಬಟ್ಟೆ ಮಿಷನ್ಸ್ ಆಗಿರ್ಬೋದು, ಹಾಗೆ ಎಲ್ಲವನ್ನು ತೊಗೊಂಡು ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಕೆಲಸ ಇರುತ್ತಲ್ವ, ಸೊ ನಮ್ಮದು ನಾವಾದರೂ ಮಾಡ್ಕೊಳ್ಬೋದು ಅಂತ ನಾನು ತೊಗೊಂಡು ಹೋಗ್ತಾ ಇದ್ದೀನಿ. ಇನ್ನೂ ಒಂದು ಏನಪ್ಪ ಅಂತಂದರೆ, ಈ ಥರ ಮಷಿನ್ಗಳನ್ನು ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ, ಹಾಗೆ ಎಷ್ಟು ಯೂಸ್ ಮಾಡಲ್ವೋ ಅಷ್ಟು ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ತೊಗೊಂಡು ಹೋಗ್ತಾ ಇದ್ದೀನಿ. ನನಗೆ ದಿನನಿತ್ಯದಲ್ಲಿ ಕೆಲವೊಂದು ಐಟಮ್ಸ್ಗಳು ತುಂಬಾ ಇಂಪಾರ್ಟೆಂಟ್ ಆಗಿಬಿಡುತ್ತೆ. ಹಾಗಾಗಿ ಇವನು ಕೂಡ ಇರಲಿ ಅಂತ ತೊಗೊಂಡು ಕೂಡ ಹೋಗ್ತಾ ಇದ್ದೀನಿ. ಸೊ ಅಂತೂ ಇಂತೂ ನಾವು ಅಲ್ಲಿಂದ ಬಿಟ್ಟ ಮೇಲೆ ನಾನು ಇಲ್ಲಿ ಬಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗುಲ್ಬರ್ಗದಲ್ಲಿ. ಸೊ ಆಲ್ಮೋಸ್ಟ್ ಬಂದು ರೀಚ್ ಆದ್ವಿ. ಸೊ ನಾವಿಲ್ಲಿ ವೇಟ್ ಮಾಡ್ತಾ ಇದ್ದೀವಿ, ಯಾಕಂದರೆ ಸೊ ಮನೆ ಚಾವಿ ಇತ್ತಲ್ವ, ಸೊ ಅಲ್ಲಿ ಓನರ್ ಹತ್ರ ಇತ್ತು, ಅದನ್ನು ಅವರು ಹೊರಗಡೆ ಹೋಗಿದ್ದರು. ಸೊ ಅವ್ರು ಅಲ್ಲೇ ಇದ್ದರು ಅಂತ ಅದನ್ನು ಕೂಡ ತೊಗೊಂಡು ಮನೆಗೆ ಹೋಗಬೇಕು ಅಂತ ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ. ಸೊ ನೋಡ್ತಾ ಇದ್ದೀರಲ್ವ, ಗಾಡಿ ಕೂಡ ಹಿಂದ್ಗಡೆ ಇದೆ, ನಾವು ಮುಂದ್ಗಡೆ ನಮ್ಮ ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ. ಇನ್ನು ಅಂತೂ ಇಂತೂ ಮನೆಗೆ ಬಂದು ರೀಚ್ ಆದ್ವಿ. ನೋಡಿ ಎಷ್ಟೊಂದು ಲಗೇಜ್ ಇದೆ ಅಂದರೆ ಸಿಕ್ಕಾಪಟ್ಟೆ ಲಗೇಜ್ ಇತ್ತು. ಅವತ್ತಿನ ಪರಿಸ್ಥಿತಿ ನೋಡಿ ಹೇಗಿತ್ತು ಅಂದರೆ, ಮನೆ ಕೆಲಸದಲ್ಲಿ ತುಂಬಾ ಟಯರ್ಡ್ ಆಗಿಬಿಟ್ಟಿದ್ದೆ ನಾನಂತೂ. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾಯಿದ್ದೆ, ತಲೆನೋವು, ಸೊ ಈ ಥರ ಎಲ್ಲ ಆಗ್ತಾಯಿತ್ತು. ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ್ರೆ ತುಂಬ ಟ್ರಸ್ಟ್ ಆಗಿಬಿಡುತ್ತೆ. ಹಾಗೆ ಟ್ರಸ್ಟ್ ಆದರೂ ಕೂಡ ಪರವಾಗಿಲ್ಲ, ಮಾಡಲೇಬೇಕು. ನೋಡಿ ಇಷ್ಟೊಂದೆಲ್ಲ ಇದೆ, ಇದನ್ನೆಲ್ಲ ಜೋಡಿಸ್ಬೇಕು ಅಂದರೆ ನಮಗೆ 3 ಡೇಸ್ ಆದರೂ ಬೇಕೇ ಬೇಕು. ಸೊ ನೋಡ್ತಾ ಇದ್ದೀರಲ್ವ ನಮ್ಮ ಮನೆ ನೋಡಿ ಯಾವ ರೀತಿಯಾಗಿದೆ ಅಂತ. ನಾನು ಕೂಡ ಫಸ್ಟ್ ಟೈಮ್ ಬಂದಿದ್ದೀನಿ. ಸೊ ನಾನು ವಿಡಿಯೋದಲ್ಲಿ ಸ್ವಲ್ಪ ಮಾತ್ರ ನೋಡಿದ್ದೆ ಅಷ್ಟೇ. ಸೊ ಫಸ್ಟಿಗೆ ನೋಡಿದ್ದು ಮನೆಯೇ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಇನ್ನು 2-3 ಮನೆಗಳು ತುಂಬ ಚಿಕ್ಕದಾಗಿತ್ತು, ಹಾಗೆ ಅದು ನಮಗೆ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ಇದು 2 BHK ಇದೆ ಅಲ್ವಾ, ಸೊ ಹಾಲ್ ಕೂಡ ತುಂಬಾ ಚೆನ್ನಾಗಿದೆ, ದೊಡ್ಡದಿದೆ. ಸೊ ಕಿಚನ್ ಕಿಚನ್ ನೋಡಿ ಯಾವ ರೀತಿಯಾಗಿದೆ ಅಂತ. ಅಷ್ಟೇ ಸಿಂಪಲ್ ಆಗಿದೆ, ಬಟ್ ಪರವಾಗಿಲ್ಲ. ಸೊ ಇರಲಿ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಇಲ್ಲಿ ನಾವು ಬಹಳ ದಿನ ಏನು ಇರಬೇಕು ಅಂತ ಅಂದ್ಕೊಂಡಿಲ್ಲ. 6 ಮಂತ್ ಅಥವಾ 1 ಇಯರ್ ಲಾಸ್ಟ್ ಇಷ್ಟೇ ಇರ್ಬೋದು. ಆಮೇಲೆ ಬೇರೆ ಕಡೆ ಶಿಫ್ಟ್ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಬೇರೆ ಕಡೆ ಮನೆ ಚೆನ್ನಾಗಿರುವುದು ಸಿಕ್ತು ಅಂದರೆ ಬೇರೆ ಕಡೆ ಶಿಫ್ಟ್ ಆಗ್ತೀವಿ. ಸೊ ಅಲ್ಲಿವರೆಗೂ ನಾವು ಇಲ್ಲೇ ಇರಬೇಕು ಅಂತ ಅಂದ್ಕೊಂಡಿದ್ದೀವಿ. ತೋರಿಸ್ತಾ ಇದ್ದೀನಲ್ವ ಮನೇನ. ಇನ್ನು ಆಲ್ಮೋಸ್ಟ್ ನಾ ಎಲ್ಲ ಶಿಫ್ಟ್ ಮಾಡಿದ ಮೇಲೆ, ಅಂದರೆ ಎಲ್ಲ ವಸ್ತುಗಳನ್ನು ಜೋಡಿಸಿದ ಮೇಲೆ ಹೋಮ್ ಟೂರ್ ಅಂತ ಮಾಡ್ತೀನಿ. ಸೊ ಅವಾಗ ಕೂಡ ನೋಡ್ಬೋದು. ಇಷ್ಟೊಂದು ಲಗೇಜ್ ನೋಡಿಬಿಟ್ಟು ನನಗಂತೂ ತುಂಬ ಸುಸ್ತಾಗಿ ಹೇಳೋಕ್ಕಾಗದೇ ಇರೋಷ್ಟು ಟೆನ್ಷನ್ ಆಗಿಬಿಟ್ಟಿತ್ತು. ತೊಗೊಳ್ಳುವಾಗ ತೊಗೊಂಡು ತೊಗೊಂಡು ಇಟ್ಕೊಂಡ್ಬಿಡ್ತೀವಿ, ಇನ್ನು ಜೋಡಿಸ್ಬೇಕಾದ್ರೆ ಗೊತ್ತಾಗುತ್ತೆ ಎಷ್ಟೊಂದಿದೆ ಕೆಲಸ ಅಂತ. ಇದನ್ನು ನೋಡಿಬಿಟ್ಟು ನಮ್ಮ ತಂಗಿ ನೋಡಿ ಚೇರ್ ಮೇಲೆ ಕೂತ್ಕೊಂಡ್ಬಿಟ್ಟಿದ್ಲು, ಯಾವಾಗ ಜೋಡಿಸ್ಬೇಕು ಇದನ್ನೆಲ್ಲ ಅಂತ. ಆಲ್ಮೋಸ್ಟ್ ಪರವಾಗಿಲ್ಲ, ನೋಡ್ತೀವಿ. ಆಲ್ಮೋಸ್ಟ್ ಆಯಿತು ಅಂದರೆ ಒನ್ ಡೇಯಲ್ಲಿ ಮುಗಿಯುತ್ತೆ. ಇಲ್ಲದೆ ಹೋದರೆ 2 ಡೇಸ್ ಆದರೂ ಬೇಕೇ ಬೇಕು. ಸೊ ನಮ್ಮ ಮನೆ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಚೆನ್ನಾಗಿದೆನಾ ಅಂತ. ಸೊ ಚೆನ್ನಾಗಿತ್ತು ಅಂದರೆ ಒಂದು ಲೈಕ್ ಮಾಡಿ. ಹಾಗೆ ಬನ್ನಿ ಕೆಲಸನ ಸ್ಟಾರ್ಟ್ ಮಾಡೋಣ. ಇನ್ನು ಸ್ಟಾರ್ಟ್ ಮಾಡಲೇಬೇಕು. ಸ್ವಲ್ಪ ಟಿಫಿನ್ ಏನಾದರೂ ತೊಗೊಂಡ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ನನ್ನ ಪ್ರತಿಯೊಂದು ವಿಡಿಯೋಗಳು ನನ್ನ ಇಲ್ಲಿಂದನೇ ಬರ್ತಾ ಇರುತ್ತೆ, ನೀವು ಕೂಡ ವಾಚ್ ಮಾಡ್ಬೋದು. ಸೊ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀವಿ. ಸೊ ಆಲ್ಮೋಸ್ಟು ಈ ಮನೆ ಕ್ಲೀನಿಂಗ್ ಏನಿರುತ್ತಲ್ವ, ಬಿಫೋರ್ ನಾವು ಬರೋದಕ್ಕಿಂತ ಮುಂಚೆ ಒಬ್ಬರನ್ನ ಕ್ಲೀನಿಂಗ್ ಮಾಡೋದಕ್ಕೆ ಬಿಟ್ಟಿದ್ವಿ. ಸೊ ಅವರು ಕೂಡ ಕ್ಲೀನ್ ಮಾಡಿಕೊಂಡು ಹೋಗಿದ್ದಾರೆ. ಹಾಗೆ ಅವ್ರು ಕ್ಲೀನ್ ಮಾಡಿದ್ರೂ ಕೂಡ ನಮಗೆ ಸಫಿಸೆಂಟ್ ಅಂತ ಅನಿಸ್ತಾ ಇರಲಿಲ್ಲ. ಹಾಗಾಗಿ ನಾವು ಒಂದ್ಸರಿ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಇಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ನಮ್ಮ ತಂಗಿ ಬೇರೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. ಅಂದರೆ ಹಾಗೆ ಈಗೆಲ್ಲ ಹುಳಗಳೆಲ್ಲ ಆಗ್ತಾ ಇರುತ್ತಲ್ವ, ಹಾಗೆ ಸ್ಪ್ರೇ ಮಾಡಿಬಿಟ್ಟು ನೀಟಾಗಿ ಇಟ್ಕೊಂಡಿದ್ದೆ ಆದರೆ ನಾವು ಹುಳುಗಳು ಬೇಗನೆ ಆಗಿಬಿಡೋದಿಲ್ಲ. ಇನ್ನು ಹಾಗೆ ಎತ್ತಿ ಇಟ್ಟಿದ್ವಿ ಅಂದರೆ ಬೇಗ ಹುಳುಗಳೆಲ್ಲ ಆಗಿಬಿಡುತ್ತೆ, ಹಾಗೆ ಸ್ವಲ್ಪ ಸ್ಮೆಲ್ ಕೂಡ ಬರ್ತಾ ಇರುತ್ತೆ. ಸೊ ಈ ಥರ ಎಲ್ಲ ಆಗಬಾರ್ದು ಅಂತ ಬಿಫೋರ್ ನಾವು ಅದಕ್ಕೆ ಬೇಕಾದಂತಹ ಇನ್ನು ಔಷಧಿ ಎಲ್ಲ ಸ್ಪ್ರೇ ಮಾಡಿಬಿಟ್ಟು ನೀಟಾಗಿ ಎತ್ತಿಡಬೇಕು ಎಲ್ಲ ಕಡೆ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಹೊಸ ಮನೆಗೆ ಬರ್ತೀವಲ್ವ, ಈ ಥರ ಒಂದು ಚಮ್ಗೆನಾದರೂ ಅಥವಾ ಒಂದು ಕಳಸಿನಾದರೂ ಈ ಥರ ತುಂಬಿ ಪೂಜೆ ಮಾಡಿಟ್ಟು ದೀಪ ಹಚ್ಬಿಟ್ಟು ಒಳಗಡೆ ಬರಬೇಕಂತೆ, ಎಲ್ಲ ಶುಭ ಆಗುತ್ತೆ ಅಂತ ಕೂಡ ಹೇಳಿದರು. ಹಾಗೆ ಮಾಡಿ ಬರ್ತಾಯಿದ್ದೀವಿ. ಇನ್ನು ನೋಡ್ತಾ ಇದ್ದೀರಲ್ವ, ನಮ್ಮದು ಎಲ್ಲ ಹಾಲು ಉಗ್ಸೋ ಕಾರ್ಯಕ್ರಮ ಕೂಡ ಎಲ್ಲ ಮುಗ್ದಿತ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಕೆಲಸದ ಬ್ಯುಸಿಯಲ್ಲಿ ಮಾಡೋಕ್ಕಾಗಲಿಲ್ಲ. ಸೊ ಇದು ನಮ್ಮ ಕಿಚನ್ ಹೇಗಿದೆ ನೋಡಿ, ಚೆನ್ನಾಗಿದೆ ಅಲ್ವಾ?
ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಸೊ ಕಿಚನ್ ಅಪೋಸಿಟ್ ಬಾತ್ರೂಮ್ ಇದೆ. ಸೊ ಒಂದು ಸಾರಿ ನಾನು ಹೋಮ್ ಟೂರ್ ಮಾಡ್ತೀನಲ್ವ, ಆವಾಗ ಗೊತ್ತಾಗುತ್ತೆ ಹೇಗಿದೆ ಮನೆ ಎಲ್ಲ ಅಂತ. ಹಾಗೆ ಹೇಗೆಲ್ಲ ಅರೇಂಜ್ ಮಾಡಿದ್ದೀವಿ ಅನ್ನೋದನ್ನು ಕೂಡ ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ನಾವು ಮನೆ ಶಿಫ್ಟಿಂಗ್ ಮಾಡಬೇಕಾದ್ರೆ ಸೊ ಇಷ್ಟನ್ನೆಲ್ಲ ತೊಗೊಂಡು ಬಂದಿರ್ತೀವಿ, ಅದರಲ್ಲಿ ಎಷ್ಟೊಂದು ಡ್ಯಾಮೇಜ್ ಆಗಿಬಿಟ್ಟಿರುತ್ತೆ ಅಲ್ವಾ. ಸೊ ನಾನು ಪ್ಯಾಕಿಂಗ್ ಮಾಡಿರೋದ್ರಲ್ಲಿ ಒಂದು ಕೂಡ ಡ್ಯಾಮೇಜ್ ಆಗಿಲ್ಲ, ಅಷ್ಟು ನೀಟಾಗಿ ಬಂದಿತ್ತು. ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನಾನು ನೋಡಿದಾಗ ನೋಡಿ ಎಲ್ಲ ಅಷ್ಟು ತೆಗೆದು ನೋಡ್ತಾ ಇದ್ದೀನಿ, ಒಂದು ಸ್ವಲ್ಪನೂ ಕೂಡ ಅಂದರೆ ಒಂದು ಒಂದು ಸ್ಪೂನ್ ಕೂಡ ಗ್ಲಾಸಿನ ಐಟಮ್ಸು ಡ್ಯಾಮೇಜ್ ಆಗಿಲ್ಲ, ಅಷ್ಟು ನೀಟಾಗಿ ಬಂದಿತ್ತು. ಇನ್ನು ನೈಟ್ ಬೇರೆ ಆಯಿತು. ಸೊ ನಾವು ಕೂಡ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಇನ್ನೂ ಸ್ವಲ್ಪ ಸ್ವಲ್ಪ ಕೆಲಸನ ಇತ್ತು, ಸೊ ಅದನ್ನು ಕೂಡ ಫಿನಿಶಿಂಗ್ ಮಾಡ್ಕೊಂಡು ಬಿಡ್ತೀವಿ. ಇನ್ನು ಆಲ್ಮೋಸ್ಟ್ ನಾನು ಮನೆಯಲ್ಲೇ ಎಲ್ಲ ವಾಶ್ ಮಾಡಿಕೊಂಡು ನೀಟಾಗಿ ಇಟ್ಕೊಂಡು ಬಂದಿದ್ದೆ, ಹಾಗಾಗಿ ಇಲ್ಲಿ ವಾಶ್ ಮಾಡಿ ಇಡಬೇಕಾದ ಅವಶ್ಯಕತೆ ಇರಲಿಲ್ಲ. ಇನ್ನು ಇಷ್ಟೊಂದಿದೆ, ಇನ್ನು ಇದನ್ನೆಲ್ಲ ಇಟ್ಬಿಟ್ಟು ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಅಪ್ಪು ಅಮ್ಮನ ಮನೆಯಲ್ಲೇ ಬಿಟ್ಟು ಬಂದಿದ್ವಿ. ಅವ್ರನ್ನ ಬಿಟ್ಟು ಬಂದಲ್ಲೇ ನಮಗೆ ಕೆಲಸ ತುಂಬ ಸಲೀಸಾಯಿತು. ಹಾಗಾಗಿ ಬೇಗ ಬೇಗನೆ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಅನುಕೂಲ ಆಯಿತು. ಇಲ್ಲದೆ ಹೋದರೆ ಅವರು ಎಲ್ಲವನ್ನೂ ನೀಟಾಗಿ ಇಟ್ಟಿರ್ತೀವಲ್ವ, ಎಲ್ಲವನ್ನೂ ಬಿಸಾಕೋದು, ಚೆಲ್ಲೋದು, ಸೊ ಈ ಥರ ಎಲ್ಲ ಮಾಡ್ತಾಯಿದ್ರು. ಅವ್ರನ್ನ ಎಲ್ಲ ನಾವು ಶಿಫ್ಟ್ ಮಾಡಿದ್ಮೇಲೆ ಅವ್ರನ್ನ ಕರ್ಕೊಂಡು ಬರಬೇಕು ಅಂತ ಮನೆಯಲ್ಲೇ ಬಿಟ್ಟು ಬಂದಿದ್ವಿ. ಸೊ ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀವಿ, ಇನ್ನೇನು ಇನ್ನೂ ಸ್ವಲ್ಪ ಕೆಲಸ ಇದೆ ಅಷ್ಟೇ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ನಾವು ಒಂದು ಸಾರಿ ಮೈ ಮರೆತರೆ ಈ ಥರದ ಮಿಸ್ಟೇಕ್ ಎಲ್ಲ ಆಗಿಬಿಡುತ್ತೆ ನೋಡಿ. ಅಲ್ಲಿಂದ ಹೇರಬೇಕಾದ್ರೆ ತುಂಬಾ ಚೆನ್ನಾಗಿತ್ತು ಈ ಮಿರರು. ಸೊ ಬರಬೇಕಾದ್ರೆ ಒಂದು ಸ್ವಲ್ಪನೇ ಟಚ್ ಆಯಿತು, ಹಾಗಾಗಿ ಇದೊಂದು ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟಿದೆ. ಇದನ್ನೆಲ್ಲ ತೆಗೆಸ್ಬಿಟ್ಟು ಬೇರೆದು ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಬಿಟ್ಟರೆ ಬೇರೆ ಯಾವ ವಸ್ತುಗಳು ಕೂಡ ಡ್ಯಾಮೇಜ್ ಆಗಿಲ್ಲ, ಅದು ಜಸ್ಟ್ ಫಾರ್ ಮಿಸ್ಟೇಕ್ ಅಂತ ಹೇಳ್ಬೋದು ತೊಗೊಂಡು ಬರಬೇಕಾದ್ರೆ. ಸೊ ಒಂದೊಂದು ಸಾರಿ ಆಗಿಬಿಡುತ್ತೆ, ಅದನ್ನು ಕೂಡ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ನೈಟ್ ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ. ಸೊ ಮನೆ ಶಿಫ್ಟಿಂಗ್ ಅಂದರೆ ಹೇಗೆಲ್ಲ ಇರುತ್ತೆ ಅಂತ ನನಗೂ ಕೂಡ ಫಸ್ಟ್ ಟೈಮ್ ಇದು ಎಕ್ಸ್ಪಿರೇಷನ್ನು, ನಾನು ಕೂಡ ಮಾಡಿರಲಿಲ್ಲ. ಇನ್ನು ಟೈಮ್ ಬೇರೆ 6:30 ಆಯಿತು. ಬೇಗ ಬೇಗ ಕೆಲಸನ ಮುಗಿಸ್ಕೋಬೇಕು, ಮುಗಿಸ್ಕೊಂಡು ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಬಹಳ ಏನಿರಲಿಲ್ಲ, ಸ್ವಲ್ಪನೇ ಇತ್ತು. ಹಾಗೆ ಈ ಬ್ಲಾಗ್ ನಾನು ಇಲ್ಲಿಗೆ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.